ಪ್ರಿಯರೇ ನಮಸ್ಕಾರ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ರಾಣಾ ಸಾಹೇಬರು ಅತ್ಯಂತ ಶ್ರೀಮಂತ ಮತ್ತು ಐಷಾರಾಮಿ ಮಹಲಿನ ಮಾಲೀಕರಾಗಿದ್ದರು. ಅವನು ತನಗಿಂತ 10 ವರ್ಷ ಚಿಕ್ಕ ಹುಡುಗಿಯನ್ನು ಪ್ರೀತಿಸುತ್ತಿದ್ದ. ಆದರೆ ಆ ಹುಡುಗಿ ರಾಣಾ ಸಾಹೇಬನನ್ನು ತನ್ನ ಪ್ರೀತಿಯ ಭ್ರಮೆಯಲ್ಲಿ ಸಿಲುಕಿಸಿ ಅವನ ಆಸ್ತಿಯನ್ನು ಕಿತ್ತುಕೊಳ್ಳಲು ಬಯಸಿದ್ದಳು. ಒಮ್ಮೆ ಆ ಹುಡುಗಿ ತನ್ನ ಪ್ರೇಮಿಯೊಂದಿಗೆ ರಾಣಾ ಸಾಹೇಬನನ್ನು ಹೊಡೆದು ಜೀವಂತವಾಗಿ ಸಮಾಧಿ ಮಾಡಿದಳು. ರಾಣಾ ಸಾಹೇಬರು ಕಿರುಚಿಕೊಂಡರೂ ಹುಡುಗಿ ಕೇಳಲಿಲ್ಲ. ನಂತರ ರಾಣಾ ಸಾಹೇಬ್ ಸಾಯುವಾಗ, ನಾನು ಯಾರನ್ನೂ ಬಿಡುವುದಿಲ್ಲ, ಪ್ರತಿಯೊಬ್ಬ ಪ್ರೇಮಿಗಳನ್ನು ಕೊಲ್ಲುತ್ತೇನೆ, ನಾನು ಮೋಸ ಹೋದಂತೆ ಪ್ರತಿಯೊಬ್ಬ ಪ್ರೇಮಿಯನ್ನು ನಾಶಪಡಿಸುತ್ತೇನೆ, ಎಲ್ಲರನ್ನೂ ಧೂಳಾಗಿಸುತ್ತೇನೆ ಎಂದು ಹೇಳಿ ಪ್ರಾಣ ಬಿಡುತ್ತಾನೆ. ಆ ದಿನದಿಂದ ಆ ಸ್ಥಳ ಮತ್ತು ಆ ಮಹಲು ಶಾಪಗ್ರಸ್ತವಾಯಿತು. ಅಲ್ಲಿಗೆ ಹೋದವರು ಹಿಂತಿರುಗಲು ಸಾಧ್ಯವಾಗುತ್ತಿರಲಿಲ್ಲ. ಇಂದಿಗೂ ರಾಣಾ ಸಾಹೇಬರ ಪ್ರೇತ ಅಲ್ಲಿ ಓಡಾಡುತ್ತಲೇ ಇರುತ್ತದೆ. ಕೆಲವು ದಿನಗಳ ನಂತರ ಪ್ರೀತಿಯ ದಂಪತಿಗಳು ಆ ಮಹಲಿಗೆ ಭೇಟಿ ನೀಡಲು ಬಂದರು. ಸ್ವಪ್ನ ಮತ್ತು ರಜತ್ ಇಬ್ಬರಿಗೂ ನಿಶ್ಚಿತಾರ್ಥವಾಗಿತ್ತು. ಆದರೆ ಇನ್ನೂ ಮದುವೆಯಾಗಿರಲಿಲ್ಲ. ಸ್ವಪ್ನ ಯಾರಿಗೂ ಏನೂ ಹೇಳದೆ ರಜತ್ ಜೊತೆ ತನ್ನ ಮನೆಯಿಂದ ಬಂದಿದ್ದಳು. ಸ್ವಪ್ನ ಮತ್ತು ರಜತ್ ಹಾಗೆ ಸುತ್ತಾಡುತ್ತಾ ರಾಣಾ ಸಾಹೇಬನನ್ನು ಜೀವಂತ ಸಮಾಧಿ ಮಾಡಿದ ಸ್ಥಳಕ್ಕೆ ತಲುಪಿದರು. ಇದ್ದಕ್ಕಿದ್ದಂತೆ ರಜತ್ ಆ ಸ್ಥಳದಲ್ಲಿ ಬೀಳುತ್ತಾನೆ ಮತ್ತು ಅವನ ಕಾಲುಗಳನ್ನು ನೆಲದಡಿಗೆ ಎಳೆಯಲ್ಪಡುತ್ತದೆ. ಸ್ವಪ್ನ ಇದನ್ನು ನೋಡಿ ಹೆದರುತ್ತಾಳೆ ಮತ್ತು ಸಹಾಯಕ್ಕಾಗಿ ಕಿರುಚಲು ಪ್ರಾರಂಭಿಸುತ್ತಾಳೆ. ಆದರೆ ಅವಳ ಧ್ವನಿಯನ್ನು ಯಾರೂ ಕೇಳಿಸಿಕೊಳ್ಳುವುದಿಲ್ಲ. ಸಹಾಯಕ್ಕಾಗಿ ಸ್ವಪ್ನ ಆ ಮಹಲಿಗೆ ಹೋದಾಗ ಅಲ್ಲಿ ಯಾರೋ ಇರುವುದನ್ನು ಗ್ರಹಿಸುತ್ತಾಳೆ. ಅದೇ ಕ್ಷಣದಲ್ಲಿ ಸ್ವಪ್ನ ಬೀಳುತ್ತಾಳೆ ಮತ್ತು ಯಾರೋ ಅವಳ ಕಾಲನ್ನು ಹಿಡಿದು ರಾಣಾ ಸಾಹೇಬ್ ಮತ್ತು ರಜತ್ ಅವರನ್ನು ಸಮಾಧಿ ಮಾಡಿದ ಅದೇ ಸ್ಥಳಕ್ಕೆ ಎಳೆದುಕೊಂಡು ಹೋಗುತ್ತಾರೆ. ನಂತರ ಸ್ವಪ್ನ ಕೂಡ ಅದೇ ಸ್ಥಳದಲ್ಲಿ ಸಮಾಧಿ ಮಾಡುತ್ತಾರೆ. ಕೆಲವು ದಿನಗಳ ನಂತರ ಸ್ವಪ್ನ ತನ್ನ ಮನೆಗೆ ತಲುಪದಿದ್ದಾಗ ಅವಳ ಸಹೋದರಿ ಸಲೋನಿ ತನ್ನ ಪತಿ ಸಮೀರ್ ಮತ್ತು ಕೆಲವು ಸ್ನೇಹಿತರೊಂದಿಗೆ ಅವಳನ್ನು ಹುಡುಕುತ್ತಾ ಮಹಲಿಗೆ ತಲುಪುತ್ತಾರೆ. ಸಮೀರ್ ಅತಿಸಾಮಾನ್ಯ ಚಟುವಟಿಕೆಯಲ್ಲಿ ನಿಪುಣ. ಅವರೆಲ್ಲರೂ ಆ ಬಂಗಲೆಯನ್ನು ತಲುಪಿದಾಗ ಅಲ್ಲಿ ಯಾವುದೋ ದುಷ್ಟಶಕ್ತಿ ನೆಲೆಸಿರುವುದು ಸಮೀರ್ಗೆ ತಿಳಿಯಿತು. ಅದರ ಬಗ್ಗೆ ಎಲ್ಲರಿಗೂ ಮಾಹಿತಿ ನೀಡಿದ ಆ ಬಂಗಲೆಯಲ್ಲಿ ಉಳಿದುಕೊಂಡ ಅವರಿಗೆ ಆ ರಾತ್ರಿ ಅವರೆಲ್ಲರಿಗೂ ಕೆಲವು ವಿಚಿತ್ರ ಘಟನೆಗಳು ಸಂಭವಿಸಲು ಪ್ರಾರಂಭಿಸುತ್ತವೆ. ಇದ್ದಕ್ಕಿದ್ದಂತೆ ಟ್ಯಾಪ್ನಿಂದ ನೀರು ತೊಟ್ಟಿಕ್ಕುವುದು, ಮಲಗುವ ಕೋಣೆಗೆ ಕೆಸರು ನೀರು ಬರುವುದು, ಕೋಣೆಯ ಕಿಟಕಿಯು ತನ್ನಷ್ಟಕ್ಕೆ ತಾನೇ ಅಲುಗಾಡಲು ಪ್ರಾರಂಭಿಸುವುದು ಮತ್ತು ಯಾರು ಅಳುವ ಸದ್ದು, ಭಯಾನಕವಾಗಿ ಕೂಗುವ ಶಬ್ದವು ಅವರಿಗೆ ಕೇಳುತ್ತದೆ. ಇದನ್ನೆಲ್ಲ ನೋಡಿ ಅವರೆಲ್ಲ ಹೆದರುತ್ತಾರೆ ಮತ್ತು ಅವರಲ್ಲಿ ಒಬ್ಬರು ಓಡಿ ಹೋಗಲು ಪ್ರಯತ್ನಿಸುತ್ತಾರೆ. ಆದರೆ ರಾಣಾ ಸಾಹೇಬಿನ ಪ್ರೇತ ಅವನನ್ನು ಜೀವಂತ ಸಮಾಧಿ ಮಾಡಿತು.
ಮರುದಿನ ತಮ್ಮ ಸ್ನೇಹಿತರಲ್ಲಿ ಒಬ್ಬರು ಕಾಣೆಯಾಗಿದ್ದಾರೆ ಎಂದು ಅವರಿಗೆ ತಿಳಿದಾಗ ಅವರು ಇನ್ನಷ್ಟು ಭಯಪಡುತ್ತಾರೆ. ಆದರೆ ಸಮೀರ್ ಹೇಳುತ್ತಾನೆ, ನಾವು ಇಲ್ಲಿಂದ ಹೋಗಬೇಕಾದರೆ ನಾವು ಆ ಆತ್ಮವನ್ನು ಕರೆದು ಆ ಆತ್ಮಕ್ಕೆ ಏನು ಬೇಕು ಎಂದು ಕೇಳಬೇಕು. ಭಯದಿಂದ ಎಲ್ಲರೂ ಸಮೀರ್ ಮಾತನ್ನು ಒಪ್ಪಿ ಆ ಆತ್ಮವನ್ನು ಕರೆಯಲು ಸಿದ್ಧರಾದರು. ಸಮೀರ್ ಒಂದು ಕೋಣೆಯಲ್ಲಿ ಎಲ್ಲಾ ಸಿದ್ಧತೆಗಳನ್ನು ಮಾಡಿ, ಆತ್ಮದಿಂದ ನಮಗೆ ಸಂಪೂರ್ಣ ಮಾಹಿತಿ ತಿಳಿಯುವವರೆಗೂ ಯಾರೂ ಈ ಕೋಣೆಯಿಂದ ಹೊರಗೆ ಹೋಗುವುದಿಲ್ಲ ಎಂದು ಹೇಳುತ್ತಾನೆ. ಮತ್ತು ಏನೇ ಸಂಭವಿಸಿದರೂ ಯಾರು ಯಾರ ಕೈ ಬಿಡುವುದಿಲ್ಲ. ಸಮೀರ್ ತಂತ್ರ ಮಂತ್ರದ ಮೂಲಕ ಆತ್ಮವನ್ನು ಕರೆಯಲು ಪ್ರಾರಂಭಿಸಿದನು. ಸ್ವಲ್ಪ ಸಮಯದ ನಂತರ ರಾಣಾ ಸಾಹೇಬರ ಆತ್ಮವು ಬಲವಾದ ಗಾಳಿ ಮತ್ತು ಮಿಂಚಿನಿಂದ ಆ ಕೋಣೆಗೆ ಬಂದಿತು. ಸಮೀರ್ ಆ ಆತ್ಮವನ್ನು ಮಾತನಾಡಿಸುತ್ತಾ, ನಿನಗೇನು ಬೇಕು? ನೀನು ಏಕೆ ಜನರನ್ನು ಕೊಲ್ಲುತ್ತಿದ್ದಿ? ನೀನು ಯಾರು? ರಾಣಾ ಸಾಹೇಬರ ಆತ್ಮ ಹೇಳಿತು, ಇಲ್ಲಿಂದ ಹೊರಡು, ನಾನು ಯಾರನ್ನೂ ಬಿಡುವುದಿಲ್ಲ, ಎಲ್ಲರೂ ಸಾಯುತ್ತಾರೆ, ಇಲ್ಲಿಗೆ ಬಂದವರನ್ನೆಲ್ಲ ಕೊಲ್ಲುತ್ತೇನೆ. ಹೀಗೆ ಹೇಳಿ ಆತ್ಮ ಹೊರಟು ಹೋಯಿತು. ನಂತರ ಅವರು ಸ್ವಪ್ನಾಳ ಆತ್ಮವನ್ನು ಕರೆಯುತ್ತಾರೆ. ಅವಳಿಗೆ ಏನಾಯಿತು? ಸ್ವಪ್ನಾಳ ಆತ್ಮವು ಅವರಿಗೆ ಎಲ್ಲಾ ಸತ್ಯವನ್ನು ಹೇಳಿತು ಮತ್ತು ರಾಣಾ ಸಾಹೇಬರು ನನ್ನನ್ನು ನೆಲದಡಿಯಲ್ಲಿ ಹೂತಿಟ್ಟಿದ್ದಾರೆ, ದಯವಿಟ್ಟು ನನ್ನನ್ನು ಇಲ್ಲಿಂದ ಹೊರಗೆ ಕರೆದುಕೊಂಡು ಹೋಗು ಎಂದು ಸ್ವಪ್ನಾಳ ಆತ್ಮವು ಹೇಳುತ್ತದೆ. ಸಲೋನಿ ತನ್ನ ಸಹೋದರಿ ಸ್ವಪ್ನಾಳನ್ನು ಕೇಳಿದಳು, ರಾಣಾ ಸಾಹೇಬರ ಆತ್ಮಕ್ಕೆ ಹೇಗೆ ಮುಕ್ತಿ ಸಿಗುತ್ತದೆ? ಸ್ವಪ್ನ, ರಾಣಾ ಸಾಹೇಬರು ನಮ್ಮೆಲ್ಲರನ್ನು ಸಮಾಧಿ ಮಾಡಿದ ಸಮೀಪದಲ್ಲಿ ದುರ್ಗಾದೇವಿ ಗುಡಿ ಇದೆ, ಅಲ್ಲಿ ಒಂದು ತ್ರಿಶೂಲ ಇದೆ, ಆ ತ್ರಿಶೂಲದಿಂದ ರಾಣಾ ಸಾಹೇಬನ ಆತ್ಮಕ್ಕೆ ಮುಕ್ತಿ ನೀಡಬಹುದು ಮತ್ತು ಈ ಅರಮನೆಯನ್ನು ಅವನ ಹಿಡಿತದಿಂದ ರಕ್ಷಿಸಬಹುದು. ಹೀಗೆ ಹೇಳುತ್ತಾ ಸ್ವಪ್ನಾಳ ಆತ್ಮವು ಅಲ್ಲಿಂದ ಹೊರಟು ಹೋಯಿತು. ಸಮೀರ್, ಸಲೋನಿ ಮತ್ತು ಇತರ ಸ್ನೇಹಿತರು ತಕ್ಷಣವೇ ರಾಣಾ ಸಾಹೇಬರನ್ನು ಸಮಾಧಿ ಮಾಡಿದ ಸ್ಥಳಕ್ಕೆ ಹೋದರು. ರಾಣಾ ಸಾಹೇಬನ ಆತ್ಮವು ಅವರೆಲ್ಲರನ್ನೂ ತ್ರಿಶೂಲದ ಬಳಿಗೆ ಹೋಗದಂತೆ ತಡೆಯಿತು. ಆದರೆ ಸಲೋನಿ ಹೇಗೋ ತ್ರಿಶೂಲದ ಬಳಿ ತಲುಪಿ ಅದೇ ತ್ರಿಶೂಲದಿಂದ ರಾಣಾ ಸಾಹೇಬ್ ಆತ್ಮದ ಮೇಲೆ ದಾಳಿ ಮಾಡುತ್ತಾಳೆ. ಸ್ವಲ್ಪ ಸಮಯದೊಳಗೆ ರಾಣಾ ಸಾಹೇಬ್ ಮತ್ತು ಅದರೊಂದಿಗೆ ರಾಣಾ ಸಾಹೇಬರ ಬಳಿ ಸಮಾಧಿ ಮಾಡಿದ ಎಲ್ಲಾ ಆತ್ಮಗಳಿಗೂ ಮುಕ್ತಿ ದೊರೆಯಿತು.